Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan shivashimpi. ಮುದ್ದೇಬಿಹಾಳ ಪಟ್ಟಣದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮೂರ್ತಿಯ ಕಾಮಗಾರಿ ಬಿಲ್ ಪಾವತಿ ಮಾಡುವಂತೆ ಒತ್ತಾಯಿಸಿ ಅಂಬೇಡ್ಕರ್ ವೃತ್ತದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳ ಮುಖಂಡರು ಸೋಮವಾರ ಧರಣಿ ಸತ್ಯಾಗ್ರಹವನ್ನು ಆರಂಭಿಸಿದರು.
ಸಿ ಎಸ್ ನಾಡಗೌಡರಿಗೆ, ಅಂಬೇಡ್ಕರ್ ಮೂರ್ತಿ ಪೂರ್ಣಗೊಳಿಸಿದ ಸಿ ಎಸ್ ನಾಡಗೌಡರಿಗೆ ಏನೇ ಬರಲಿ, ಏನೇ ಬರಲಿ.
ಈ ವೇಳೆ ಡಿಎಸ್ಎಸ್ ಮುಖಂಡ ಹರೀಶ್ ನಾಟಿಕಾರ್ ಅವರು ಮಾತನಾಡಿ, ಎಸ್ಎಫ್ಸಿ ಅನುದಾನದ ಅಡಿ ಅಂಬೇಡ್ಕರ್ ಅವರ ಹೊಸ ಮೂರ್ತಿ ಸಹಿತ ವೃತ್ತವನ್ನು ಅಭಿವೃದ್ಧಿ ಕಾಮಗಾರಿ ನಡೆಸಿ ಸುಮಾರು ಎರಡು ವರ್ಷಗಳ ಹಿಂದೆ ಈ ವೃತ್ತವನ್ನು ಉದ್ಘಾಟಿಸಲಾಗಿದೆ. ಆದರೆ ಈವರೆಗೆ ಕಾಮಗಾರಿಯ ಬಿಲ್ ಪಾವತಿ ಮಾಡಿರುವುದಿಲ್ಲ. ಈಗಾಗಲೇ ಶೇಕಡಾ ತೊಂಬತ್ತರಷ್ಟು ಕಾಮಗಾರಿ ಪೂರ್ಣಗೊಂಡಿದ್ದು, ಬಿಲ್ ಪಾವತಿಯಾದಲ್ಲಿ ಉಳಿದ ಕಾಮಗಾರಿಯನ್ನು ಪೂರ್ಣಗೊಳಿಸುವ ಮಹದಾಸೆಯನ್ನಿಟ್ಟುಕೊಂಡಿದ್ದೇವೆ. ಬಿಲ್ ಪಾವತಿಗೆ ಸಂಬಂಧಿಸಿದಂತೆ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಶಾಸಕ ಸಿಎಸ್ ನಾಡಗೌಡರಿಗೆ, ಜಿಲ್ಲಾಧಿಕಾರಿಗಳಿಗೆ, ಲೋಕಾಯುಕ್ತರಿಗೆ ದೂರಿದರೂ ಸ್ಪಂದನೆ ಸಿಕ್ಕಿಲ್ಲ. ಹಾಗಾಗಿ ಧರಣಿ ಸತ್ಯಾಗ್ರಹವನ್ನು ಆರಂಭಿಸಿದ್ದೇವೆ. ಈಗಲೂ ಬಿಲ್ ಪಾವತಿ ಮಾಡದಿದ್ದರೆ ಹೋರಾಟವನ್ನು ಐದು ಹಂತಗಳಾಗಿ ಉಗ್ರವಾಗಿಸುತ್ತೇವೆ. ಆಗಲೂ ಬಿಲ್ ಪಾವತಿಸದಿದ್ದಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎಂದರು.
ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ವಿವಿಧ ದಲಿತ ಪರ ಸಂಘಟನೆ ವತಿಯಿಂದ ಇವತ್ತು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಧರಣಿ ಸತ್ಯಾಗ್ರಹವನ್ನು ಆರಂಭಿಸಿದ್ದೀವಿ. ಧರಣಿ ಸತ್ಯಾಗ್ರಹದ ಉದ್ದೇಶ, ಸುಮಾರು ಎರಡು ವರ್ಷಗಳ ಹಿಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯನ್ನು ನಾವು ಉದ್ಘಾಟನೆ ಮಾಡಿದ್ವಿ. ಹೊಸ ಮೂರ್ತಿ ಮತ್ತು ವೃತ್ತ ಒಂದು ಅಭಿವೃದ್ಧಿಯನ್ನು ಮಾಡಿ ಸುಮಾರು ಐದು ಐವತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ, ಎಸ್ ಎಫ್ ಸಿ ಅನುದಾನದಲ್ಲಿ ಈ ಒಂದು ಕಾಮಗಾರಿಯನ್ನು ಮಾಡಿದ್ವಿ. ಪ್ರತಿಶತ ತೊಂಬತ್ತರಷ್ಟು ಕಾಮಗಾರಿ ಕಂಪ್ಲೀಟ್ ಆದರೂ ಕೂಡ ಹಿಂದಿನ ಸರ್ಕಾರ ಇದಕ್ಕೆ ಅನುಮೋದನೆಯನ್ನು ಕೂಡ ಕೊಟ್ಟಿತ್ತು ಎಸ್ ಎಫ್ ಸಿ ವಿಶೇಷ ಅನುದಾನದಲ್ಲಿ. ನಾವು ಇದರ ಬಗ್ಗೆ ಹಲವಾರು ಸಲ ನಾವು ಹೋರಾಟನೂ ಕೂಡ ಮಾಡಿದೀವಿ. ಈ ಹೋರಾಟಕ್ಕೆ ಮಾನ್ಯ ಸ್ಥಳೀಯ ಶಾಸಕರು ಕೂಡ ಯಾವುದೇ ಸ್ಪಂದನೆ ನೀಡಲಿಲ್ಲ. ಸ್ಥಳೀಯ ಮುಖ್ಯಾಧಿಕಾರಿಗಳು, ಸ್ಥಳೀಯ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರಿಗೂ ಕೂಡ ನಾವು ಮನವಿ ಮಾಡಿದ್ವಿ. ಅದೇ ರೀತಿಯ ರೀತಿಯಾಗಿ ನಾವು ಜಿಲ್ಲಾಧಿಕಾರಿಗಳಿಗೂ ಕೂಡ ಮನವಿ ಮಾಡಿದ್ವಿ. ಅದೇ ರೀತಿಯಾಗಿ ಜಿಲ್ಲಾ ಕೋಶಾಧಿಕಾರಿಗಳು, ಪುರಸಭೆ ಇವರಿಗೂ ಕೂಡ ನಾವು ಮನವಿ ಮಾಡಿದ್ರು ಕೂಡ ಯಾವುದೇ ಒಂದು ರೀತಿಯ ಸ್ಪಂದನೆ ಮಾಡೋದಕ್ಕೆ ಹೋದಲ್ಲಿ.
ಹಿಂದೆ ಮಾಡಿದ್ದೀವಿ. ಈಗ ನಾವು ಈ ಒಂದು ಹೋರಾಟ ಮಾಡಲಿಕ್ಕೆ ಶೀಘ್ರವಾಗಿ ಹಣ ಬಿಡುಗಡೆ ಮಾಡಬೇಕು. ಕಾಮಗಾರಿಯ ಶೀಘ್ರ ಕಾಮಗಾರಿಯ ಹಣವನ್ನು ಶೀಘ್ರವಾಗಿ ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡದೆ ಹೋದಲ್ಲಿ ನಮ್ಮ ಪ್ರಾಣ ತ್ಯಾಗಕ್ಕೂ ಕೂಡ ನಾವು ಸಿದ್ಧ ಇದ್ದೀವಿ. ಐದು ಹಂತದ ಹೋರಾಟವನ್ನು ಕೂಡ ನಾವು ಇವತ್ತು ಪ್ರದರ್ಶನ ಮಾಡಕತ್ತೀವಿ ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಮುಂದೆ ಮತ್ತು ಸಾರ್ವಜನಿಕರ ಮುಂದೆ. ನಾವು ಐದು ಹಂತದ ಹೋರಾಟವನ್ನು ಕೊನೆಯ ಹಂತವಾಗಿ ನಾವು ಮರ ಮರಣ ದಯಾಮರಣಕ್ಕಾಗಿ ಅರ್ಜಿಯನ್ನು ಕೂಡ ನಾವು ಕೊಡ್ತಿದ್ದೀವಿ. ನೀವು ದಯಾಮರಣಕ್ಕೆ ಅರ್ಜಿ ನೀವು ಸ್ಪಂದಿಸದೆ ಹೋದಲ್ಲಿ ನಾವು ಆತ್ಮಹತ್ಯೆ ಮಾಡಿಕೊಂಡು ಆದರೂ ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯನ್ನು ಕಂಪ್ಲೀಟ್ ಮಾಡಿಸುವವರೆಗೆ ನಾವು ಬಿಡುದಿಲ್ಲ. ನಮ್ಮ ನಾವು ಸತ್ರು ಕೂಡ ನಮ್ಮ ಪೀಳಿಗೆ ನಿಮ್ಮನ್ನು ಬಿಡುದಿಲ್ಲ ಅನ್ನುವಂತ ಮಾತನ್ನು ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಶಾಸಕರು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಅದೇ ರೀತಿ ಜಿಲ್ಲಾಧಿಕಾರಿಗಳು ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಶೀಘ್ರವಾಗಿ ಶೀಘ್ರವಾಗಿ ಹಣ ಬಿಡುಗಡೆ ಮಾಡಬೇಕು ನೀವು ಮುಖ್ಯಮಂತ್ರಿಗಳೇ. ಇವತ್ತು ಜೈ ಭೀಮ್, ಜೈ ಭಾರತ್, ಜೈ ಗಾಂಧೀಜಿ ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಲ್ಲ ನೀವು, ಯಾವ ನೈತಿಕ ನೈತಿಕತೆಯಿಂದ ಮಾಡ್ತಾ ಇದ್ದೀರಿ ನೀವು? ಜೈ ಭೀಮ್ ಅನ್ನುವಂತ ಮಾತು ನಿಮ್ ಬಾಯಲ್ಲಿ ಬರಬಾರ್ದು. ಒಳಗೆ ಹೊರಗಡೆ ಜೈ ಭೀಮ, ಒಳಗಡೆ ನಿಮ್ಮ ಕೈ ಚಳಕ ತೋರಿಸ್ತಾ ಇದ್ದೀರಲ್ಲ ದಲಿತರಿಗೆ. ನಿನ್ನಂತ ನೀಚ, ನಿನ್ನಂತ ದುಷ್ಟ, ನಿನ್ನಂತ ಅವಿವೇಕಿ ಮುಖ್ಯಮಂತ್ರಿ ಈ ಕರ್ನಾಟಕದಲ್ಲಿ ಇರಬಾರ್ದು ಅನ್ನುವಂತ ಮಾತನ್ನು ಹೇಳಿಕೆ ನಾನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇಪ್ಪತ್ತಾರನೇ ತಾರೀಕು ಕೊನೆ ಡೆಡ್ ಲೈನ್. ಇಪ್ಪತ್ತಾರನೇ ತಾರೀಕಿಗೆ ನೀವೇನಾದ್ರೂ ಕೂಡ ಹಣ ಶೀಘ್ರವಾಗಿ ಬಿಡುಗಡೆ ಮಾಡದೆ ಹೋದಲ್ಲಿ ನಾವು ಕೇಶ ಮುಂಡ ಮಾಡ್ಕೋತೀವಿ. ಇದು ಜೈ ಭೀಮನ ಸಾಕ್ಷಿಯಾಗಿ ನಾವು ಹೇಳಿಕೆ ಇಷ್ಟ ಪಡ್ತಾ ಇದ್ದೀನಿ.
ಪ್ರತಿಭಟನಾ ಸ್ಥಳಕ್ಕೆ ಸಿಪಿಐ ಮಲ್ಲಿಕಾರ್ಜುನ ತುಳಸಿಗೇರಿ, ಪಿಎಸ್ಐ ಸಂಜೀವ್ ತಿಪ್ಪರೆಡ್ಡಿ ಭೇಟಿ ನೀಡಿ ಪ್ರತಿಭಟನಾಕಾರರಿಂದ ಮಾಹಿತಿ ಪಡೆದರು. ಈ ವೇಳೆ ಬಸವರಾಜ್ ಸಿದ್ದಾಪುರ ಮಾತನಾಡಿ, ಈ ಬಿಲ್ ಮಾಡುವ ಅಧಿಕಾರ ಪುರಸಭೆ ವ್ಯಾಪ್ತಿಯದ್ದಾಗಿದ್ದು ಸಾಕಷ್ಟು ಬಾರಿ ಮನವಿ ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಈ ನಡೆ ನಮ್ಮ ಹೋರಾಟಕ್ಕೆ ಕಾರಣವಾಗಿದೆ. ದಯವಿಟ್ಟು ಯಾರೂ ಅಂಬೇಡ್ಕರ್ ವಿಷಯದಲ್ಲಿ ರಾಜಕೀಯ ಮಾಡಕೂಡದು. ಇದರಲ್ಲಿ ರಾಜಕೀಯ ಮಾಡಿದರೆ ನಾವು ಬಿಡುವುದಿಲ್ಲ ಎಂದರು. ಹೋರಾಟದಲ್ಲಿ ಪರಶುರಾಮ್ ನಾಲತ್ವಾಡ್, ಪರಶುರಾಮ್ ಮುರಾಳ್, ಪ್ರಕಾಶ್ ಸರು ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಇಲ್ಲಿ ಮುದ್ದೇಬಿಹಾಳ ತಾಲೂಕು, ಮುದ್ದೇಬಿಹಾಳ ಪುರಸಭೆ, ತಾಳಿಕೋಟೆ ಪುರಸಭೆ, ನಾಲ್ವತ್ತೇಳು ಪಟ್ಟಣ ಪಂಚಾಯತಿ ಸರ್ ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಸಾಲಿನಲ್ಲಿ ಎಲ್ಲವಷ್ಟು ಇದೆ ಸರ್. ಎಲ್ಲ ಆದೇಶ ಕೂಡ ಇದ್ರೂ ಕೂಡ ಈ ನಮ್ನಿ ವಿಳಂಬ ಮಾಡ್ತಿದ್ದಾರೆ. ನಾಲ್ಕು ಲಕ್ಷ ನಲ್ವತ್ತು ನಲ್ವತ್ನಾಲ್ಕು ಲಕ್ಷ ತೊಂಬತ್ತೊಂದು ಸಾವಿರ ರೂಪಾಯಿ ಬಿಲ್ ಆಗಿದ್ದಿದೆ ಸರ್. ನಮ್ಮ ಮುದ್ದೇಬಿಹಾಳ ತಾಲೂಕಿಂದ ಬಿಲ್ ಅವ್ರಿಗೇನು ಕೊಟ್ಟಿದ್ವಿ ಸರ್, ಎಲ್ಲರೂ ರಿಸೀಟ್ ತಗೊಂಡಿದ್ವಿ. ಪುರಸಭೆಗೆ ಕೊಟ್ಟಿವಿ ಸರ್, ತಹಸೀಲ್ದಾರ್ ಕೊಟ್ಟಿವಿ, ತಮಗ್ ಕೊಟ್ಟಿವಿ, ಸಾಹೇಬ್ರಿಗೆ ಕೊಟ್ಟಿವಿ ಸರ್.
ಲೋಕಾಯುಕ್ತ ಸಾಹೇಬ್ರಿಗೂ ಕೊಟ್ಟಿದ್ದೆ ಸರ್. ತಮಗೂ ಕೂಡ ಸಾಹೇಬ್ರು ಇದು ಕರ ಎಸ್ ಸಿ ಎಸ್ ಟಿ meeting ಕರೆದಾಗೂ ಹೇಳಿದ್ವಿ ಸರ್. ಎಸ್ ಪಿ ಸಾಹೇಬ್ರಿಗೂ ಕೂಡ ಹೇಳಿದ್ವಿ ಸರ್ ಅವತ್ತು ಇದು ಕರೆದಾಗ. ಆಮೇಲೆ ಇವ್ರ ಮೀಟಿಂಗ್ ನಡೆದಾಗ ಪುರಸಭೆ ಮೀಟಿಂಗ್ ನಡೆದಾಗನು ಕೂಡ ಎಲ್ಲರೂ ಹೋಗಿ ಮನವಿ ಮಾಡ್ಕೊಂಡಿದ್ವಿ ಸರ್ ನಾವು. ಎಲ್ಲ ಸದಸ್ಯರಿಗೂ ಮತ್ತು ಅಧ್ಯಕ್ಷರಿಗೂ ಮತ್ತು ಪುರಸಭೆಯ ಮುಖ್ಯಾಧಿಕಾರಿಗಳಿಗೂ ನಾವು ಒಟ್ಟು ಇಪ್ಪತ್ತನೇ ತಾರೀಕು ಇಪ್ಪತ್ತನೇ ತಾರೀಕು ತನಕ ಮಾಡ್ರಿ ನೀವು, ನಾವು ನಿಮ್ಮನ್ನು ಹಾರ ಹಾಕಿ ಪೂಜೆ ಮಾಡ್ತೀವಿ ಅಂತ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಸುಮಾರು ಎರಡು ವರ್ಷದಿಂದ ನಡೆದಿದೆ ಸರ್ ಇದು. ಎರಡು ವರ್ಷದಿಂದ ತಾವು ಬಂದಾಗ್ಲಿಂದನೂ ಸ್ಟಾರ್ಟ್ ಆಗಿದೆ ಸರ್. ಎರಡು ವರ್ಷದಿಂದ ಕಾಮಗಾರಿ ನೈಂಟಿ ಪರ್ಸೆಂಟ್ ಸರ್. ಇದಿಷ್ಟು ಇದು ಸ್ಟ್ರಕ್ಚರ್ ಬಿಟ್ರೆ ಸರ್ ಯಾವುದು ಕೆಲಸ ಉಳಿದಿಲ್ಲ ಸರ್. ನಾವು ಸುಮಾರು ಎಲ್ಲ ದಲಿತ ಸಂಘರ್ಷ ಸಮಿತಿಗೆ ಕೆಲವೊಬ್ಬರು ನಾಯಕರುಗಳನ್ನು ನಾವು ರೊಕ್ಕ ಹಾಕೊಂಡು ಬಡ ಬಡ ಎಸ್ ಎಫ್ ಸಿ ಅಂತ ಅಂದಾಗ ಬಿಡುಗಡೆ ಮಾಡಿದ್ರು ಸರ್. ಬಿಡುಗಡೆ ಮಾಡಿಬಿಟ್ಟು ಆ ಇದು ಕೊಯ್ಸಿದ್ರು ಸರ್ ನಿರ್ಮಿತಿ ಕೇಂದ್ರಕ್ಕೆ. ನಿರ್ಮಿತಿ ಕೇಂದ್ರ ನಾವು ಈ ಕೆಲಸ ಮಾಡೋಕ್ಕಾಗಲ್ಲ, ನಮ್ಮ ಹತ್ರ ದುಡ್ಡೆಲ್ಲ ಬೇಕಾದ್ರೆ ನೀವು ಮಾಡ್ಕೊಡ್ರಿ, ಆಮೇಲೆ ದುಡ್ಡು ಬಂದು ನಿಮ್ಗೆ ಕೊಡ್ತೀವಿ ಅಂತ ಹೇಳಿದ್ರು. ಅವರು ಅವ್ರಿಗೆ ಇವ್ರು ರೊಕ್ಕನೇ ಕೊಡ್ಲಿಲ್ಲ ಸರ್. ನಾಲ್ಕು ಲಕ್ಷ ನಲ್ವತ್ತು ಲಕ್ಷ ನಲ್ವತ್ನಾಲ್ಕು ಲಕ್ಷ ತೊಂಬತ್ತೊಂದು ಸಾವಿರ ರೂಪಾಯಿ ಬಿಲ್ ಹೋಗಿದೆ ಸರ್. ಸರ್ಕಾರದಲ್ಲಿ ಐತೆ ಸರ್. ಸರ್ಕಾರದ ಹಂತದಲ್ಲಿದ್ದರೂ ಕೂಡ ಮಾನ್ಯ ಶಾಸಕರು ಇದಕ್ಕೆ ಗಮನ ಹರಿಸಲಿಲ್ಲ. ಇಲ್ಲಿ ಪುರಸಭೆಯ ಸದಸ್ಯರು, ಅಧ್ಯಕ್ಷರು ಮತ್ತು ಚೀಫ್ ಆಫೀಸರು ಗಮನ ಹರಿಸಲಿಲ್ಲ. ನಾವು ಎಷ್ಟು ದಿವಸ ಅಂತ ನಾವು ನಾವು ಈ ಸದ್ಯ ನಾವು ಏನಾದ್ರೂ ಮಾಡ್ಕೊಂಡು ಸಾಯ್ಬೇಕನ್ನುವಂತ ಪರಿಸ್ಥಿತಿ ಒಳಗೆ ಇದೀವಿ ಸರ್. ನಮ್ಮಲ್ಲಿ ಇರೋದ ಲಕ್ಷ ಎರಡು ಲಕ್ಷ ರೂಪಾಯಿ ನಾವು ಇಟ್ಕೊಂಡು ಸಂಸಾರ ಮಾಡೋರು ಎಲ್ಲರೂ ಎಲ್ಲರ ಕಡೆಯಿಂದ ಎರಡೆರಡು ಲಕ್ಷ ಮೂರ್ ಮೂರ್ ಲಕ್ಷ ನಾವೆಲ್ಲರೂ ಕೂಡ್ಕೊಂಡು ಹಾಕೊಂಡು ನಲ್ವತ್ತೆರಡು ಲಕ್ಷ ರೂಪಾಯಿ ನಾವು ಖರ್ಚು ಮಾಡಿದ್ದೀವಿ ಸಾಹೇಬ್ರೆ. ನಲ್ವತ್ತೆರಡು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು ಕೂಡ ಎರಡು ವರ್ಷ ನಾವು ತಡ್ಕೊಂಡ್ರು ನಮಗೇನು ಮಾಡ್ಲಿಲ್ಲ ಸಾಹೇಬ್ರೆ. ಸರ್ ಇದು ಪುರಸಭೆಗೆ ಏನ್ ಬರ್ತದೆ ಸರ್? ಇದು
ಇಲ್ಲ ಸರ್, ಅದು ಏನಾಯ್ತು ಅಂತಂದ್ರ ಎಚ್ ಎಂ ಸಿ ಅನುದಾನದಲ್ಲಿ ಪುರಸಭೆ ಹಿಂದಿನ ಶಾಸಕರು ಮತ್ತು ಸರ್ಕಾರ ಇದ್ದಾಗ ಈ ಅನುದಾನದ ಮೇಲೆ ನಾವು ಓಕೆ ಮಾಡಿದ್ರು ಸರ್.
ನಿರ್ಮಿತಿ ಕೇಂದ್ರಕ್ಕೆ ಬರಲ್ರಿ.
ಮಾಡಿದ ಮುಂದೆ ಟೆಂಡರ್ ಕರೀಬೇಕಾಗಿತ್ತು. ಅವ್ರು ಯಾಕೆ ಮುಂದಾಗಿಲ್ಲ ಅಂತಂದ್ರೆ ನಿರ್ಮಿತಿ ಕೇಂದ್ರದವರು ಡೈರೆಕ್ಟ್ ವಹಿಸ್ಕೊಂಡ್ಬಿಟ್ಟಿದ್ದಾರೆ. ನಗರಾಭಿವೃದ್ಧಿ ಯೋಜನಾಧಿಕಾರಿಗಳು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಯಾರಿಗೆ ಸಂಬಂಧಪಟ್ಟಂತ ನಿರ್ಮಿತಿ ಕೇಂದ್ರದಲ್ಲಿ ವಹಿಸ್ಕೊಡ್ತಾರೆ, ಈ ಕಾಮಗಾರಿಯನ್ನು ನೀವು ಚಲೋ ಮಾಡಿರ್ತಾರೆ. ಎಲ್ಲ ಅದ್ರದ್ದು ಸರ್ಕಾರದ ಸುತ್ತೋಲೆ ಪ್ರಕಾರ ಏನೇನು ಅದ್ರ ಬಗ್ಗೆ ಸಂಬಂಧಪಟ್ಟ ದಾಖಲಾತಿಗಳು ಕೂಡ ಅವೆಲ್ಲ ಹೊರಗಡೆ ಇಟ್ಟಿದೆ ಸರ್. ಅಲ್ಲಿ ಆ ದಾಖಲಾತಿಗಳ ಅನುಗುಣವಾಗಿ ಸಂಬಂಧಪಟ್ಟ ನಿರ್ಮಿತಿ ಕೇಂದ್ರ ಶಿಫಾರಸ್ ಮಾಡಿದ್ರು. ನಿರ್ಮಿತಿ ಕೇಂದ್ರದವರು ಅವ್ರು ಬಂದು ನಿಂತು ಮೂರ್ತಿ ಕಟ್ಟಕ್ಕಾಗಿಯೂ ಕೂಡ ಸಂಬಂಧಪಟ್ಟಂತ ಸ್ಥಳೀಯ ಶಾಸಕರಾಗಿರ್ಬೋದು, ಸಂಬಂಧಪಟ್ಟಂತ ಮುಖ್ಯಾಧಿಕಾರಿಗಳಾಗಿರ್ಬೋದು, ಪುರಸಭೆ ಇವರೆಲ್ಲರೂ ಸೇರ್ಕೊಂಡು ಈ ಕಾಮಗಾರಿಯನ್ನು ಪೂರ್ಣಗೊಳಿಸಲಿಲ್ಲ, ಇವತ್ತು ಬಿಲ್ಲನ್ನು ಬಿಡುಗಡೆಗೊಳಿಸಿಲ್ಲ. ಸೊ ಅದರ ಅನುಸಾರವಾಗಿ ನಾವು ಸಾಕಷ್ಟು ಬಾರಿ ಮೌಖಿಕವಾಗಿ ಹೇಳಿದೇವಿ, ಲಿಖಿತ ರೂಪದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಮನವಿ ಕೂಡ ಕೊಟ್ಟೇವಿ, ಸಂಬಂಧಪಟ್ಟಂತ ನಗರಾಭಿವೃದ್ಧಿ ಯೋಜನಾಧಿಕಾರಿಗಳಿಗೆ ಕೂಡ ಮನವಿ ಕೊಟ್ಟೇವಿ, ಇರ್ತಕ್ಕಂಥ ಪುರಸಭೆ ಅಧಿಕಾರಿಗಳಿಗೆ ಕೂಡ ಮನವಿ ಕೊಟ್ಟೇವಿ. ಈ ಈ ರಾಜ್ಯದ ಮುಖ್ಯಮಂತ್ರಿಗಳು ಎಲ್ಲಿ ಕೋಡಿಮಿಟಿ ಗ್ರಾಮಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ನಾವು ಯಾವಾಗ ಈ ಕಾಮಗಾರಿ ಬಿಲ್ ಬಿಡುಗಡೆಗೊಳಿಸಿ ತಿಳ್ಕೊಂಡು ಕಪ್ಪ ದೇವಿ ನಿಮ್ಮ ಅಂಡರ್ದ ನಮ್ಮನ್ನ ಕೊಟ್ಬಿಟ್ರು. ನಮಗ ನಿಮಗಂತ ಹಣೆ ಬರ ತಪ್ಪಿದ್ದಲ್ಲ, ನಾವು ಜೈಲಿಗೆ ಹೋಗೋದು ಮತ್ತೆ ಬರೋದು, ಇಲ್ಲಿ ಕುಂದು ಹೋರಾಟ ಮಾಡೋದು. ಸರ್, ನಾವೇನಂತೀವಿ, ದಯವಿಟ್ಟು ಯಾವುದೇ ಶಾಸಕರಾಗಿರ್ಲಿ, ಯಾವುದೇ ಅಧಿಕಾರಿಗಳಾಗಿರ್ಲಿ, ಈ ಅಂಬೇಡ್ಕರ್ ವಿಷಯದಲ್ಲಿ ರಾಜಕೀಯ ಮಾಡಿದರೆ ನಾವು ಯಾರನ್ನು ಬಿಡಂಗಿಲ್ಲ. ಯಾಕಂತ ಕೇಳಿದ್ರ ಇವತ್ತು ಈ ಪರಿಸ್ಥಿತಿ ನೋಡಿದ್ರೆ ಸರ್, ಬೇರೆ ಜಿಲ್ಲೆದವರು ಬೇರೆ ತಾಲೂಕುದವರು ಮುಗಿಯಾಕತ್ತಾರ. ಅಲ್ಲ, ಅಪೂರ್ಣಗೊಂಡದ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ ಅಂತ ತಿಳ್ಕೊಂಡು ಏನ್ ಮಾಡಾಕತ್ತೀರಿ ನೀವು? ಸ್ಥಳೀಯ ಲೀಡರ್ಗಳು ಬರೀ ಲೀಡರ್ಗೆ ಅಷ್ಟೇ ಮಾಡ್ತಾರೆ ಅಂತ. ದಯವಿಟ್ಟು ತಾವು ಪೊಲೀಸ್ ಇಲಾಖೆಯವರು ಮಧ್ಯಸ್ಥಿಕೆ ವಹಿಸಿ ಸಂಬಂಧಪಟ್ಟಂತ ಇವತ್ತು ಏನು ಜಿಲ್ಲಾಧಿಕಾರಿಗಳಾಗಿರ್ಬೋದು, ಇಡೀ ನಗರಾಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಸ್ಥಳೀಯ ಶಾಸಕರ ಗಮನಕ್ಕೆ ತೊಂಬತ್ತರ ನಮಗೂ ಐತೆ. ಎಲ್ಲಿವರೆಗೆ ನ್ಯಾಯ ಸಿಗುದಿಲ್ಲ ಅಲ್ಲಿವರೆಗೆ ನಿರಂತರವಾಗಿ ಒಂದು ಐದು ಹಂತದ ಹೋರಾಟವನ್ನು ಹಾಕೊಂಡಿದ್ದೇವೆ. ಪ್ರಾಣ ಕೊಡಕಂದ್ರೆ ಸಲ ರೆಡಿ ಆಗಿಬಿಟ್ಟೇವ್ರಿ. ಯಾಕಂದ್ರ ಇದೇ ನಮ್ಮ ಮನೆ ವೈಯಕ್ತಿಕವಾಗಿ ಕೇಳಕತ್ತಿಲ್ಲ. ಇವತ್ತು ಇವತ್ತು ಒಬ್ಬ ರಾಷ್ಟ್ರೀಯ ನಾಯಕರಿಗೆ ಈ ತರ ಅವಮಾನ ಮಾಡಿದಾಗ ಮತ್ತೆ ಮುಂದಿನ ಪರಿಸ್ಥಿತಿ ಏನಾಗ್ಬೋದು? ಇಷ್ಟೇ ಸರ್, ಮತ್ತೇನಿಲ್ಲ.
ಮಾತಾಡಿ. Okay sir.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.